ಇವ ಯಾರು ಮರ ಒಳ್ಳೆ ಕೋಳಿ ಹೈಡಿ ಕೂದಾಗಿತ್ತು. ಅಡ್ಬಿದ್ದಿ ಬುದ್ಧಿ, ಅಡ್ಬಿ ಬುದ್ಧಿ, ಅಡ್ಬಿದ್ದಿ ಬುದ್ಧಿ, ಅಡ್ಬಿದ್ದಿ ಬುದ್ಧಿ.
ಇದರಲ್ಲಿ ಬಾಯಿ ಯಾವುದು ಬೆನ್ನೆ ಯಾವುದು ಹೇಳು.
ಎಂತ ಕೊಡಿನೆ
ನಿನ್ನನ್ನು ಬಾಯಲ್ಲಿ ಕಡಿಯುವುದಿಲ್ಲ ಮಗನೇ, ಬೆನ್ನಲ್ಲಿ ಕಡಿತೇನೆ.
ನಾ ಎಂತ ಹೇಳ್ದಿ ಹಾಗಿಂದ?
ಏನ್ ನನ್ನ ಕಿವಿ ಸರಿ ಕೇಳುವುದಿಲ್ಲ ಅಂತ ಮಾಡಿದ್ಯಾ?
ಇಲ್ಲ ಒಡಿನೆ.
ಎಂತ ಅಡ್ಡ ಬಿದ್ದಿ?
ಅಡ್ಬಿದ್ದಿ ಬುದ್ಧಿ, ಅಡ್ಬಿದ್ದಿ ಬುದ್ಧಿ, ಅಡ್ಡ ಬಿದ್ದಿ ಬುದ್ಧಿ. ಅದು ಹೇಳು ಗಡ್ಬಿಡಿ ನಿಮ್ಗೆ ಅಂತ ಕೇಳ್ತೇನೆ.
ಓ ಹೋ ಹೋ, ನಿನ್ನ ಭಾಷಾ ಸೌಂದರ್ಯವನ್ನ ಕಂಡ್ರೆ ನಮ್ಮೂರಿನವನಲ್ಲ ಅಂತ ಕಾಣಿಸ್ತದೆ. ಈ ಬಿದ್ದಿ ಎದ್ದಿ ಇದೆಲ್ಲ ನಮ್ಮೂರಿದ್ದಲ್ಲ.
ಹೌದೌದು,
ನೀನು ಆ
ನಾನು ಕುಂದಾಪುರದವ, kundapura ಕುಟ್ಟಿ. ಇವರಂತ ಇವತ್ತಿನ ನಗೆಗೆ ಪೂರೈಸ್ತಾರೆ ಅಂತ ನಂಗೂ ಅದೇ ಮಂಡಿ ಬಿಸಿ ಅಂತ ಹೇಳುವುದಂದಳಿಗೆ.
ನೀ ಕುಂದಾಪುರದವನೇನೋ?
ಹೌದು ಅಡಿನೆ.
kundapura ಎಂದಾಗ ನಮಗೆ ಪಕ್ಕನೆ ನೆನಪಾಗುವುದು.
ಕೋಳಿ ತಾಳ,
ಆ
kundapura ಕೋಳಿ.
ಅದಕ್ಕೆ ತಾಗಿದ್ದುಂಟೇನಾ?
ಇಲ್ಲಪ್ಪ, ಅಷ್ಟೇ ಕೊಳ್ಳ
ಅದು ಎಲ್ಲಿ ಕುಡಿಬೇಕು?
ಎಲ್ಲ
ಆ ತಣ್ಣನೆಯ ಗಾಳಿ ಬೀಸುವ, ಏರಿಳಿತದ ನೀರು ತಗ್ಗುವ ಏರುವ ಆ ಜಾಗದಲ್ಲಿ ಕೂತು ಕುಡಿಬೇಕು.
ಯಪ್ಪ, ಭಯಂಕರ ಒಳ್ಳೆ ಇದು.
ಓ ತಾವು
ನಾ kundapura ಕುಟ್ಟಿ ಅಂದಳಿ ನನ್ನ ಹೆಸರು.
ನಿನ್ನ ಹೆಸರು?
ಕುಟ್ಟಿ ಕುಟ್ಟಿ.
ಏ kundapura ಎಂದಾಗ ತಮ್ಮ ತಲೆ ತಾನಾಗಿಯೇ ಬಾಗುತ್ತದೆ, ಮನಸ್ಸು ಹೆಮ್ಮೆಯಿಂದ ಬೀಗುತ್ತದೆ.
ಓ ಹೌದೌದು ಹೌದು ಅಡಿನೆ.
ಯಾಕೆ?
ಯಾಕೆ?
ನಮಗೆ ಬೇಕಾದದ್ದು ಅಲ್ಲುಂಟು. ನೀನೊಂದು ಕಂಬಳಕ್ಕೆ ಹೋಗು. ಕಂಬಳದಲ್ಲಿ ಏನೆಲ್ಲ ಇರುವುದಿಲ್ಲ,
ಎಂತೆಲ್ಲ ಇರುತ್ತೆ ಹೇಳಿ ಕಂಬ.
ಬೇರೆ ಉಳಿದವರಿಗೆ ಬೇಕಾದದ್ದು ಏನೇ ಇರಲಿ ಅಲ್ಲೇ ಆ ಕಡೆಗೆ ಹೋದ್ರೆ
ಭಜನಿ.
ಅದೇ ಮತ್ತು ಸ್ವಲ್ಪ ಆ ಕಡೆಗೆ ಹೋದ್ರೆ ಗಡ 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 ಗಡ.
ಓ ಗರ್ಗರ್ ಮಂಡ್ಲ.
ನಾವು ಹಲವು ಬಾರಿ ಬಂದಿದ್ದೇವೆ ಅಲ್ಲಿಗೆ.
ಹೌದಾ?
ಹೌದಪ್ಪ,
ಅಂದ್ರೆ ಆ ಕಂಬಳಕ್ಕೆ ಹೋಗ್ತಾ ಇರ್ತಿ.
ಹೋಗಿದ್ಯಾ ಕಂಬಳಕ್ಕೆ? ಇನ್ನು ಕೋಳಿ ಅಂಕ.
ಆ ಕೋಳಿ ಪಡಿ ಯಪ್ಪ.
ಅದರ ಆನಂದವೇ ಬೇರೆ.
ಹೌದಪ್ಪ.
ಒಂದು ಕೋಳಿ ಹಿಡ್ಕೊಂಡು ಬೆಳಿಗ್ಗೆ ಹೋಗಬೇಕು, ಒಂದೇ ಹದ, ಕೋಳಿ ಬರ್ಲಿ ಹೋಗ್ಲಿ.
ಆರು ವಾಯ್ ಮೊನ್ನೆ ಒಂದ್ ನಾಲ್ಕು ಕೋಳಿ ಪಡಿ ಹೋದ ಸುದ್ದಿ ಯಾರಿಗೂ ಬೇಡ ಮಾರ್ರೆ. ಅದು ಬೆಳಗತ್ ಮುಂಚೆ ನಮ್ ಗಣಪಣ್ಣ ಶೇಖರಣ್ಣೆಲ್ಲ ಬಂದು ಹೇಳ್ರ, ಇವತ್ತ ಇಲ್ಲೇ ಗೋಳಿ ಅಂಗಡಿ ಒಂದು ಕೋಳಿ ಪಡಿ ಇತ್ತು, ನೀ ಕೋಳಿ ತಕ ಬಾ ಅಂದಳಿ ಹೇಳ್ರ. ನಾ ಅಡ್ಡಿಲ್ಲ ಮಾರ್ರೆ ಅಂದಳಿ ಬೆಳಗತ್ ಮುಂಚೆ ನಿದ್ದಿ ಕಂಡಂಗೆ ಕೋಳಿ ಗೂಡಿ ಕೈ ಹಾಕಿ ಕೋಳಿ ತಕ ಪಡಿಗೆ ಹೋದಿ. ಎದುರಿದ್ದ ಅವನ್ ಕೋಳಿ ಕಾಲಿ ಕೊತ್ತಿ ಕೊತ್ತಿ ಕೊಟ್ಟಿ ಕೋಳಿನ ಪಡಿಗೆ ಬಿಟ್ಟ. ನಾನ್ ನನ್ನ ಕೋಳಿ ಕಾಲಿ ಕೊತ್ತಿ ಕೊಟ್ಟಿ ಪಡಿಗೆ ಬಿಟ್ಟಿ. ನಾ ಎಣಿಸ್ಕೊಂಡತ್ ಮಾರ್ರೆ, ಎರಡು ಕೋಳಿ ಸಮ ವೀಡ್ಕಂತು ಅಂದಳಿ.
ಎಂತದ್ದು ಎರಡು
ಸಮ ವೀಡ್ಕ ಗಲಾಟೆ ಮಾಡ್ತು ಅಂದಳಿ.
ಎರಡು ಹಾರ್ತವೆ.
ಹೌದೌದು. ಆರಲ್ಲ ಅದು ಕತಿಯೇ ಬೇರೆ ಮಾಡಿನೆ. ಎದುರಿಗಿದ್ದು ಕೋಳಿ ನನ್ನ ಕೋಳಿಗೆ ಅಂದಾಜು ಮಾಡ್ತಾ ಇತ್ತು. ಆ ಕೋಳಿ ನನ್ನ ಕೋಳಿನ ಕಣ್ಕಂಡು ಕಣ್ಣು ಹೊಡಿತಿತ್ತು. ಎಂತಂದಳಿ ಸಮ ಕಾಂತಿ ನಾನು ಇದ್ದಿ ಕಣ್ಣ ಕೋಳಿ ಕೂಡಿ ಕೈ ಹಾಕಿ ಹುಂಜ ತಕ್ಕ ಹೊಯ್ಕರ್ ಹೇಳಿ ಇರ್ಕವ. ಈ ಉಪದ್ರವ ಒಂದೊಂದು ಆತ್ಮ ಮರದು ಹೇಳುವುದಲ್ಲ. ಒಂದು ನನ್ನ ಕೋಳಿ ಕಾರು
ಆವಾಗಲೂ ನಿನಗೆ ಗೊತ್ತಾಗ್ಲಿಲ್ವೇನ?
ಹಂಗೆ ನಾ ಗಡಿಬಿಡಿಗೆಲ್ಲ ಹಂಗೆ ಕೋಳಿ ಪಡಿ ಸಾವಸಾಲ ಬರ್ರಿ.
ಏಯ್, ಇನ್ನೂ ರುಚಿ ಕೇಳಬೇಕಾ? ರಾತ್ರಿ ಹೊತ್ತು ನಡೆಯುವ ಯಕ್ಷಗಾನ, ಆ ಚಂಡೆಯ ಶಬ್ದವೇ ಬೇರೆ.
ಯಪ್ಪ, ಯಕ್ಷಗಾನದಾಗ ನಾವು ಒಬ್ಬರದ್ದು ಭಯಂಕರ ಅಭಿಮಾನಿ ಅಲ್ಲ.
ಯಾರ ಅವ?
ಆ ಪ್ರವೀಣ್ ಗಾಣಿಗ ಕೆಮ್ಮಣ್ಣ ಭಯಂಕರ ಮರ್ರ ಹೋಯ್.
ಯಾಕೆ
ಆ ಜನ ಇಷ್ಟು ಪ್ರಾಯ ಕೆಲಸತಿ ಕಾಣುತ್ತ ಹಿಂಗ ಹಿಂಗಂತ ಸುತ್ತಿರತ್ ಮಾಡ್ರ. ಒಂದು ಯಾಸ ಕಟ್ಟಿ ರಂಗಸ್ಥಳಕ್ ಬಂದ್ರಿತ್ತಲ್ಲ, ಬೆಂಕಿ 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 ಮಾರ್ರೆ ಹೋಯ್. ಭಯಂಕರ ದೊಡ್ಡ ಅಭಿಮಾನಿನ ಆ ಜನಿದೆ.
ಆ ರಂಗದಲ್ಲಿ ಸಾವಿರಾರು ಜನ ಇದ್ರು ಆ ಪಾಪದ ಒಂದು ಸುದ್ದಿ ಎತ್ತಿ ಹೇಳ್ತೀಯಲ್ಲ ಬಾರೆ.
ನಾ ಅವರದ್ದೇ ಅಭಿಮಾನಿ. ಯಾಕೆ ಒಳ್ಳೆ ಜನ ಅವರು.
ಅವ ಬಾರಿ ಪಾಪದವಂತೆ.
ಪಾಪದವ ಪಾಪದವಂದಳಿ ನಾ ಮಾಡದ್ದ ಗೊಲ್ಸು ಕೊಟ್ರೆ ಎಲ್ಲರಿಗೂ ಕಷ್ಟ. ನೀವು ಮಾತಾಡಿ ಬರ್ರಿ, ನಂಗೂ ನೆನಪಾತಿಲ್ಲ.
ಯಾವ್ದಾದ್ರು ಯಕ್ಷಗಾನ ನೋಡಿದ್ಯಾ ಈ ಸಲ?
ಈ ವರ್ಷ ಒಳ್ಳೆ ಒಳ್ಳೆ ಕಂಡಿದ್ದೆ ನಾನು.
ಯಾವ್ದು ನೋಡಿದ್ಯಾ?
ಈ ವರ್ಷ ಬೇಬಿ ಮಾತ್ಮೆ ಕಂಡಿದ್ದೆ. ಇದೆ
ಯಾರ ಹಾಗೊಂದು ಪ್ರಸಂಗ ಬಂತನ ಈಗ?
ಬೇಬಿ ಮಾತ್ ಅದು ಈ ಕೋಣ ಎಲ್ಲ ಬರ್ತಿಲ್ಲ.
ಏ ಪುಣ್ಯಾತ್ಮ ದೇವಿ ಮಹಾತ್ಮೆಯೋ.
ಹೌದೌದೌದು, ಭಾರಿ ಒಳ್ಳೆ ಆಟ ಕಾಣಿ.
ಹೌದಾ?
ಅದು ಎಲ್ಲ ಬದಿಗೆ ನಾವು ಒದ್ದೆ ಕಂಬ.
ಹೇಗೆ ಮಹಿಷಾಸುರ
ಅಯ್ಯಪ್ಪ, ಮಹಿಷಾಸುರ ಮೊನ್ನೆ ಆದ ಕತಿಗೆ ಹೋಯ್ತಾ? ಆಟಕ್ಕೆ ಹೋದ್ದವು, ಆಟಕ್ಕೆ ಹೋದ್ದೌದು ಹೋಯ್. ಆಟಕ್ಕೆ ಹೋದಲ್ಲಿ ಒಂದು ಗಮ್ಮತ್ತಿತ್ತು.
ದೇವಿ ಮಾಡ್ಲಿಕ್ಕೆ ಒಳ್ಳೆ ಜನ ಇದ್ರ?
ಹೌದಪ್ಪ, ಯಾರ ನೋಡೂರು ದಿನಕರಣ್ಣ, ಒಳ್ಳೆ ದೇವಿ. ಮೊನ್ನೆ ಆದ ಕತಿ ಕೇಳಿ. ಈ ಬಯಲ್ಸೀಮೆಯನ್ನೊಬ್ಬ ಗಾಡಿ ತಕ ಬಂದ. ಅವ ಇಲ್ಲಿ ಇಷ್ಟೊತ್ತವರೆಗೆ ಅವ ಆಟ ಕಂಡನೇ ಅಲ್ಲ, ಆಯ್ತಾ? ಅವನಿಗೆ ಈ ಮಧುಕೈಟಬ್ರಲ್ಲ ಈ ದೊಂದಿ ಸೂಡಿ ಎಲ್ಲ ಹಿಡ್ಕ ಬಪ್ಪದ್ ಕಣ್ಣೇ ಇಲ್ಲ. ಒಂದ ಮನೆ ಖುಷಿಯೂ ಆಯ್ತು, ಹೆದರಿಕೆಯೂ ಆಯ್ತು. ಆ ದಿನ ಕತಿ ಅಂತ ಆಯ್ತು.
ಏ, ಮಾತಿನ ಮಧ್ಯ ನನಗೆ ಸರಿ ಕುಂದ ಕನ್ನಡ ಬರುವುದಿಲ್ಲ. ನೀನು ಆಡುವುದನ್ನು ಕೇಳುವಾಗ ಸ್ವಲ್ಪ ಸ್ವಲ್ಪ ಮಾತಾಡುವ ಎನ್ನುವ ಮನಸ್ಸು.
ನಂಗೆ ಇವತ್ತು ಗಟ್ಟಿ ಧೈರ್ಯ ಅಂತ ಗೊತ್ತಾ? ನಾ ಹೇಳತ್ತೊಂದು ನಿಮ್ಗೆ ಅರ್ಥ ಆಗ್ತಿಲ್ಲ, ನಾನು ಎಷ್ಟು ಮಾತಾಡ್ಲಕ್ಕೆ ಅದೇ ಧೈರ್ಯದ ಮೇಲೆ ಮಾತಾಡ್ತಿದ್ದಿ.
ನೋಡುವ ನೋಡುವ.
ಕತಿ ಕತಿ ಕೇಳಿ.
ಕತೆ ಎಲ್ಲಿಗೆ ಬಂತು?
ಕತಿ ಮಹಿಷಾಸುರ. ಮಹಿಷಾಸುರ ಯಾರದ್ದ?
ಯಾರದ್ದು?
ಸರಳಗಿ ರತ್ನಾಕರ್ ಅಂತ.
ಪಾಪ.
ಒಳ್ಳೆ ಮಹಿಷಾಸುರ. ಅವ ಎಂತ ಮಾಡ್ದ? ಈ ಯಾಸ ಸ್ವಲ್ಪ ಬೇಗ ಕಟ್ಕ ಕುಕಂಡ ಅವ. ಅವನು 1:30 ಪ್ರವೇಶ, ಅವ 11:30ಗೆ ಕಟ್ಟಿ ಕುಕಂಡ. ಕಟ್ಟಿ ಸ್ವಲ್ಪ ಶಕ್ಕಿ ಅಂದಳಿ ಹೊರಬಪ್ಪುಕು ಈ ಬಯಲ್ಸೀಮೆಯನ್ನು ಗಾಡಿ ತಗೊಬಂದು ಅಲ್ಲಿ ನಿಲ್ಸುಕು ಸಮ ಆಯ್ತು. ಅವ ಸುಮಾರು ದಿನ ನಿದ್ರೆ ಬಿಟ್ಟಿನೇ ಇಲ್ಲ. ಹಂಗಾರೆ ಯಾಸ ತಡ ಇತ್ತಂದಳಿ ಹೋಯ್ ಗಾಡಿಗೆ ಹಿಂದ್ ಹೋಯ್ ಮನೆ ಕಂಡ.
ಈ ಮಹಿಷಾಸುರ.
ಮಹಿಷಾಸುರ ಮಾಡ್ದಾನ. ಈ ಬಯಲ್ಸೀಮನಿಗೆ ಅಂತ ಆಯ್ತ, ಈ ಸೂಡಿದ ಒಂದೆಲ್ಲ ಕೊಂಡೆಲ್ಲಿ ಅವ ಕೊಂಡನಲ್ಲ ಇವತ್ತಿನವ್ರಿಗೆ ಹೆದರ್ಕೊಂಡಿದ್ದಲ್ಲ ನಮ್ಗೆ ಆಪ್ದಲ್ಲ ಮರೆ ನಾ ಮನೆಗೆ ಹೋತಿ ಅಂದಳಿ ಗಾಡಿ ತಕ ನಡ್ದ. ಸುಮಾರು ದೂರ ಹಾಪುಕು ಈ ಮಹಿಷಾಸುರಂದ ಐಡಿ ಕೋಡ ಗಾಡಿ ಹಿಂದೊಂದು ಕಿಟಕಿ ಇತ್ತಲ್ಲ, ಅದ್ರಾಗ ಹಿಂಗೆ ಹಿಂಗೆ ಹತ್ತಿತ್ತ. ಇವ ಇದು ಎಂತ ಕತೆ ಅಂದಳಿ ಹಿಂತಿರ್ಕಿ ಕಾಂತ ಆಗಳದ್ ಹೊಂದಿಕೊಂಡಿದ್ದ. ಈಗ ದೊಡ್ಡ ಕೋಡ್ ಕಣ್ಣೇ ಇಲ್ಲ. ಅಯ್ಯಪ್ಪ ದೇವರೇ ಇದು ಎಂತ ಅಂದ ಗಾಡಿ ಬಿಟ್ಟು ಓಡ್ದ.
ಅವ ಓಡ್ಲಿ, ಮಹಿಷಾಸುರನ ಕಥೆಯಲ್ಲಿ?
ಮಹಿಷಾಸುರನ ಕತ್ತಿ ಹಾಕಿತ್ತ. ಕಡೆಗೆ ಆ ಸೂರ್ಗೊಳಿಗೊಂಡಿಂದ ಮಾಲಿನಿ ಅವ ಎಂತ ಮಾಡ್ದ, ರಂಗತ್ತೆಲ್ಲ ಹೊತ್ಕೊಂಡು ಮಗನೇ ಮಹಿಷ ಬಾಬಾ ಅಂದ್ರೆ ಮಹಿಷ ಎಲ್ಲಿದ್ದ? ಮಹಿಷ ಗೋಡೆ ಅಂಗಡಿ ಬದಗಿದ್ದ. ಜಗತ್ ಮುಂಚೆ ಗೋಡೆ ಹಿಡ್ಕೊಂಡ್ ಓಡ್ ಬರ್ತಲ್ಲ.
ಅಲ್ಲ, ಇದು ಒಂದು ರಂಜನೆಯೇ ಹೌದು.
ಹೌದೌದೌದು.
ಇನ್ನು ವಿಶೇಷವಾದಂತಹ ನಾಗನ ಕಾರ್ಯಕ್ರಮಗಳು.
ನಾವು ಯಾವುದು ಹೆದರಿದಿರು ನಾಗದೇವರಿಗೆ ಒಂದು ಕುಂದಾಪುರದವ್ರ ಹೆದರತ್ರ ಯಾಕೆ?
ಅಲ್ವಾ?
ನಮ್ಮ ಬಜರಂಗೆ ಕಣ್ಣಿಗೆ ಕಾಮು ದೇವರಂದ್ರೆ ಇಬ್ರು, ಒಂದ ಬ್ರಾಹ್ಮಣರ, ಮತ್ತೊಂದ ಹೊರದಾಡು ಸರ್ಪು. ಅದಕ್ಕೆ ಹೆಗಳಿಗೂ ನಾವು ಗೌರವ ಕೊಡತ್ತೆ.
ಅಲ್ಲ ಕಡೆ ಹೆಂಗಿದ್ದೆ?
ಬರ್ತಿಲ್ಲ ನಾಳೆ ನಮ್ಮ ಭಾಷೆ ಮಾತಾಡ್ತೀರಿ ಮಾರ್ರೆ.
ನಾನು ಹೇಳಿದ್ದಲ್ವಾ, ಆ ಊಟಕ್ಕಾಗಾಗ ಅಲ್ಲಿಗೆ ಬರ್ತಾ ಇರ್ತೇನೆ.
ಹೌದು.
ಇದು
ವಾಲಿ ವಾಲಿ. ಅದು ನಿಮ್ಗೊಂದು ವಾಲಿ ಕಳಿಸಿ ಕೊಟ್ಟಿರ.
ಎಂತ ಮಾತಾಡ್ತೀಯ ನೀನು?
ನಮ್ ಒಡೆಯ ನಿಮ್ಗೆ ವಾಲಿ ಕಳಿಸಿ ಕೊಟ್ಟಿರ.
ಓ, ನಮ್ಮ ಒಡೆಯನಿಗೆ ಓಲೆ ಕಳಿಸಿ ಕೊಟ್ಟಿದ್ದಾರಾ?
ಹೌದು. ಅದನ್ನ ಅವ್ರಿಗೆ ಕೊಡು ಅಂದೇಳಿ ನಾವು ಹೊರಟದ್ದು.
ಕೊಡು ಕೊಡು.
ನಿಮ್ ಕೈ ಕೊಡುದಲ್ಲ, ಅವ್ರು ಮೊದಲೇ ಹೇಳಿರು, ನೀ ಯಾರ್ಯಾರಿಗೆ ಕೊಡ್ಕೊಂಡು ನೀನೇ ಹೋಗಿ ಅವ್ರಿಗೆ ಕೊಟ್ಟಿ ಬರ್ಕೋ, ಮತ್ತದು ತಪ್ಪುಕ್ಕಿಲ್ಲ ಅಂದೇಳಿ ಹೇಳಿರು. ಹಾಗಾಗಿ ಅದು ಅವರಿಗೆ ಕೊಡು.
ತಮ್ಮ, ಇಲ್ಲಿ ನಾವು ಯಾರು ಅಂತ ಮಾಡಿದೆ?
ಸುಳ್ಳಲ್ಲ, ನೀವು ಯಾರ?
ಇಲ್ಲಿ ನಾವು
ಎಂತ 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 ಎಂತ?
ಇಲ್ಲಿ ನಾವು
ನೀವು ಇಲ್ಲಿ ಯಾರ? ನಂಬದಿಗೆ ನಾನು.
ಏಯ್, ಇಲ್ಲಿ ಏನಿದ್ರು ಯಾವ ಕೆಲಸ ಆದ್ರೂ ನನ್ನ ಹತ್ರ ಬಂದು ನಾನು ಆ ಅಂದ್ರೆ ಆ ಕಡೆಗೆ ಹೋಗುವುದು ಬಿಟ್ರೆ ನನ್ನನ್ನು ಕೇಳದೆ ಯಾವುದು ಆ ಕಡೆಗೆ ಹೋಗುವುದಿಲ್ಲ, ಗೊತ್ತಾಯ್ತಾ?
ನಿಮ್ಮೆಂತ ಇಲ್ಲಿ ಸುಂಕ ವಸೂಲಾತಿ ಕೇಂದ್ರ ಇತ್ತ?
ಏಯ್, ಜನ ಯಾರು ಅಂತ ಮಾಡಿದೆ?
ಯಾರ?
ಕಂಠ.
ನಿಮ್ಗೆ ಕುತ್ತಿಗೆ ನೋವ?
ವಿಷಕಂಠ.
ಇದು ಭಾಗ ಒಂದೇ ಇಡ. ಇದು ನಿಮ್ದೊಂದು ಶೈಲಿ. ಅದೆಲ್ಲ ಕೊಂಡ್ರೆ ಅಂತಲ್ಲ ನಿನ್ನೆ ಇಲ್ಲಿ ಬಂದ್ಕಂಡೆ. ಆಯ್ಲಿ ಅಣ್ಣ, ನೀವು ವಿಷಕಂಠನೆ ಆಗ ಇಲ್ಲ ವೈಕುಂಠನೆ ಆಗ ನಂಗೇನ್ ಬೇಜಾರಿಲ್ಲ. ಇದು ಈಗ ಇದನ್ನ ಎಂತ ಮಾಡುದ?
ಅಣ್ಣ, ಮಹಾರಾಜರಿಗಲ್ವಾ?
ಆ? ಹೌದಾ?
ನಾನು ಮುಟ್ಟಿಸ್ತೇನೆ.
ಅಂದ್ರೆ ನಾವಲ್ಲಿವರೆಗೆ ಹೋಗತಲ್ಲಿ ಬಿಸಿ ಇಲ್ಲ.
ಯಾಕೆ ನಿನಗೆ ಸುಮ್ಮನೆ ಶ್ರಮ?
ಆಯ್ತು ಅಡಿನ ನೆನಪಾಗ ಈ ವಾಲಿಯನ್ನು ಮಹಾರಾಜರಿಗೆ ಮುಟ್ಟಿಸಿ. ಹಾಗಾದ್ರೆ ನಾ ಬಪ್ಪದ.
ತೊಂದರೆ ಇಲ್ಲ, ಹೋಗುವುದಕ್ಕೆ ಅಡ್ಡಿಲ್ಲ. ಒಂದ್ ದಿವಸ ನಿಮ್ಮನೆ ಊಟಕ್ಕೆ ಬರ್ತೇನೆ.
ಅಡ್ಡಿಲ್ಲ, ಬರ್ರಿ.
ಅದನ್ನೇ ಮಾಡಿ ಹಾಕು.
ಅದೇ ಹೌದಾ? ಅಡ್ಡಿಲ್ಲ ಮಾಡಿ, ಬರ್ತಿ ಬರ್ತಿ. ಅದೊಂದು ನೆನಪಾಕೊಡಿ. ಹಾ.